ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ವಾಟಾಳ್ ನಾಗರಾಜ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಪರ ಸಂಘಟನೆಗಳ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕನ್ನಡ ಭಾಷೆ ತಮಿಳಿನಿಂದ ಉದಯವಾಯಿತು ಎಂದು ಹೇಳುವ ಮೂಲಕ ನಟ ಕಮಲ್ ಹಾಸನ್ ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದಾರೆ. ಭಾಷೆಗೆ ಅವಮಾನವಾದರೂ ರಾಜ್ಯದ ಮೂರು ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡಿಲ್ಲ, ರಣಹೇಡಿಗಳಂತೆ ವರ್ತಿಸ್ತಾ ಇದ್ದಾರೆ. ಕಮಲ್ ಹಾಸನ್ ಚಿತ್ರ ರಾಜ್ಯದಲ್ಲಿ ಬಿಡುಗಡೆ ಮಾಡಬಾರದು, ಹಾಗೇನಾದರೂ ಆದರೆ ರಣರಂಗ ಹುಷಾರ್ ಎಂದು ಕನ್ನಡ ಚಳುವಳಿಗಾರ ವಾಟಾಳ್ ನಾಗರಾಜ್ ಎಚ್ಚರಿಕೆ ನೀಡಿದ್ದಾರೆ. ಕನ್ನಡ ಭಾಷೆ ಕುರಿತು ನಟ ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ಇಂದು ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ವಾಟಾಳ್ ಪಕ್ಷದ ನಾಯಕ ವಾಟಾಳ್ ನಾಗರಾಜ್ ಮಾತನಾಡಿ, ಯಾರೇ ಆಗಲಿ ಭಾಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದರೆ ಗಂಭೀರವಾಗಿ ಪರಿಗಣಿಸಬೇಕು. ಕನ್ನಡ ಭಾಷೆ ಬಗ್ಗೆ ಕಮಲ್ ಹಾಸನ್ ಹೇಳಿಕೆಗೆ ಖಂಡಿಸಿ ಪ್ರತಿಭಟನೆ ಅನಿವಾರ್ಯ. ಅವರ ಚಿತ್ರ ರಾಜ್ಯದಲ್ಲಿ ಬಿಡುಗಡೆಯಾಗಲು ಬಿಡುವುದಿಲ್ಲ ಎಂದು ಅವರು ಕನ್ನಡ ಭಾಷೆ ಅದರದ್ದೇ ಆದ ಶಕ್ತಿಯಿಂದ ಬಂದಿರೋದು, ಇದು ಯಾವ ಬೇರೆ ಭಾಷೆಯಿಂದ ಉದಯವಾಗಿದ್ದಲ್ಲ. ಸರ್ಕಾರ ಕೂಡಲೇ ವಿಶೇಷ ಶಾಸನ ಸಭೆ ಕರೆದು ಕೂಡಲೇ ಕಮಲ್ ಹಾಸನ್ ವಿರುದ್ಧ ಹಕ್ಕುಚ್ಯುತಿ ನಿರ್ಣಯ ಮಂಡಿಸಬೇಕು. ಇಡೀ ರಾಜ್ಯದ ಜನತೆ, ನಟರು, ರಾಜಕಾರಣಿಗಳು ಪ್ರತಿಭಟನೆ ನಡೆಸಬೇಕೆಂದು ಈ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಯ ರಾಮೇಗೌಡ, ರವಿ ನಾರಾಯಣ ಸ್ವಾಮಿ, ಕರವೇ ಸಿಂಹ ಸೈನ್ಯ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ, ಮುರಳಿ ಸುಬ್ರಹ್ಮಣಿಗೌಡ, ಹರೀಶ್ ವೆಂಕಟಲಕ್ಷ್ಮಮ್ಮ, ಪ್ರಶಾಂತ್ ಗೌಡ, ಕೃಷ್ಣಮೂರ್ತಿ, ಪ್ರೀತಂ, ಮುನಿರಾಜು, ಹರೀಶ್ ಕುಮಾರ್, ಬಾಲು ಇತರರು ಹಾಜರಿದ್ದರು. News bureau, Chikkaballapur.
Kannada ಇವತ್ತು ಇದು ಅವರು ಕ್ಷಮಾಪಣೆ ಕೇಳೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ತಮಿಳುನಾಡಿನ ಎಲ್ಲ ಚಿತ್ರದವರು ಕಮಲ್ ಹಾಸನ್ಗೆ ಬೆಂಬಲ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕೂಡಲೇ ಅಂತಿಮ ತೀರ್ಮಾನ ಕೈಗೊಳ್ಳಬೇಕು ಮತ್ತು ಕರ್ನಾಟಕದ ಎಲ್ಲ ಸಿನಿಮಾ ನಟರುಗಳು, ನಿರ್ಮಾಪಕರುಗಳು, ನಿರ್ದೇಶಕರುಗಳು ಒಂದೇ ಒಂದು ಧ್ವನಿಯಲ್ಲಿ ಕಮಲ್ ಹಾಸನ್ ವಿರೋಧ ಮಾಡಲೇಬೇಕು. ಬೆಂಗಳೂರಿನಲ್ಲಿ ಆಗಲಿ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಕಮಲ್ ಹಾಸನ್ ಚಿತ್ರ ಐದನೇ ತಾರೀಕು ಯಾವಾಗಲೇ ಆಗಲಿ ಬಿಡುಗಡೆ ಆದರೆ ರಣರಂಗ ಹುಷಾರ್.
ಕಾರಣಕ್ಕೂ ನೀವು ಕಮಲ್ ಹಾಸನ್ ಚಿತ್ರ ಬಿಡುಗಡೆ ಮಾಡಿದ್ರೆ ರಣರಂಗ, ಬೆಂಗಳೂರಿನಲ್ಲಿ ರಣರಂಗ, ರಾಜ್ಯದಲ್ಲಿ ರಣರಂಗ, ಎಚ್ಚರ.
ಸರ
ಇದೊಂದೇ ಅಲ್ಲ, ಒಂದೇ ನಿಮಿಷ, ಇದೊಂದೇ ಹೇಳಿ ಹೇಳಿ ಏನು,
ಮಾತಾಡಿ ಮಾತಾಡಿ.
ಇದೊಂದೇ ಅಲ್ಲ, ಮುಂದಿನ ದಿನಗಳಲ್ಲಿ
క్వశ్చన్ అడిగేది నాకు లోగో డౌన్ ಮಾಡೋಣ.
ಭಾಷೆಯ ಬಗ್ಗೆ ಅವಹೇಳನ ಮಾಡಿರ್ತಕ್ಕಂಥದ್ದು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಕಮಲ್ ಹಾಸನ್ ಹೇಳಿರೋ ಪ್ರಕಾರ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ನಾವು ಅದಕ್ಕೆ ತೀವ್ರವಾಗಿ ಹೋರಾಟ ಚಿಂತನೆ ಮಾಡಲಿಲ್ಲ ಅಂತಂದ್ರೆ ದೇಶದಲ್ಲಿ ವಿದೇಶದಲ್ಲಿ ಇದೇ ಸರಿ ಅನ್ನೋ ರೀತಿ ಬರುತ್ತೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಕನಿಷ್ಠ ಶಾಸನಸಭೆಯನ್ನು ಕರೀರಿ, ತುರ್ತು ಎಲ್ಲ ಪಾರ್ಟಿಯವರು ಒಂದಾಗಿ ಒಂದೇ ಧ್ವನಿ ಸಮಗ್ರವಾಗಿ ಕನ್ನಡದ ಬಗ್ಗೆ ಚರ್ಚೆ ಮಾಡಿ, ಕನ್ನಡ ತಮಿಳಿನಿಂದ ಬಂದದ್ದಲ್ಲ, ಕನ್ನಡ ಸ್ವತಂತ್ರ, ಕನ್ನಡ ಅದರದೇ ಆದಂತ ಶಕ್ತಿಯಿಂದ ಬಂದಿರತಕ್ಕಂಥ ದ್ರಾವಿಡ ಭಾಷೆ, ಅದನ್ನ ಭದ್ರವಾಗಿ ನೇರವಾಗಿ ಹೇಳಬೇಕಾಗಿದೆ. ಇದ್ರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್, ಪತ್ರಕರ್ತರು, ಸಾಹಿತಿಗಳು, ಬರಹಗಾರರು ಎಲ್ಲರೂ ಸೇರಿ ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕ್ಷಮಾಪಣೆ ಕೇಳಲೇ ಇಲ್ಲ ಅಂದ್ರೆ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು, ಕನ್ನಡ ಒಕ್ಕೂಟ ಸಭೆ ಸೇರಿ ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕಾಗುತ್ತೆ. ಅದನ್ನ ಅಂತಿಮವಾಗಿ ಈಗ ನಿರ್ಧಾರ ಇಲ್ಲ, ಎಲ್ಲರೂ ಒಟ್ಟಾಗಿ ಸೇರಿ ತೀರ್ಮಾನವನ್ನ ಕೈಗೊಳ್ಳಬೇಕಾಗುತ್ತೆ. ಹೋರಾಟ ಅನಿವಾರ್ಯ. ಕಮಲ್ ಹಾಸನ್ ಬಗ್ಗೆ ಮೊದಲು ಕನ್ನಡ ಚಿತ್ರ ನಟರುಗಳು ಭದ್ರವಾಗಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ, ಭದ್ರವಾಗಿ ಬೀದಿಗೆ ಬಂದು ಹೇಳಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.